1152. ಮಾನ್ಯ ಮುನ್ಸಿಪಲ್ ಮತ್ತು ಹಜ್ಜು ಮಂತ್ರಿಗಳಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿ.
ಸಭಾಪತಿಗಳು ಉತ್ತರ ಒದಗಿಸಿದ್ದಾರೆ. ಅವ್ರು ಏನ್ ಹೇಳಿದಾರಪ್ಪ ಅಂದ್ರೆ, ಯಾವುದೂ ಬೀದರ್ನಿಂದ ಪ್ರಪೋಸಲ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ 14ನೇ ತಾರೀಕು ಪ್ರಪೋಸಲ್ ಬೀದರ್ DC ನಿಂದ ಇಲ್ಲಿ ನಿಮ್ಮ ಮುನ್ಸಿಪಲ್ ಡೈರೆಕ್ಟರ್ ಬಂದಿದೆ ಅಂತ ನಂಗೆ ಮಾಹಿತಿ ಬಂದಿದೆ. ಅದೇ ರೀತಿ ಏನಪ್ಪಾ ಅಂದ್ರೆ, ನಮ್ಮ ಹುಮ್ನಾಬಾದ್ ತಾಲೂಕಾದಲ್ಲಿ ಒಂದು ರಾಜೇಶ್ವರ ಅಂತ ಹೇಳಿ ಪಂಚಾಯತ್ ಇದೆ, ಅದಕ್ಕ ಮುನ್ಸಿಪಲ್ ಮಾಡ್ಬೇಕಂತ ಹೇಳಿ ಈಗಾಗಲೇ ಮೊನ್ನೆ ನಾವು ನಿಮ್ ಜೊತೆ ಮಂತ್ರಿಗಳು ರಾಯಚೂರಿನಿಂದ ಬಂದಂತ ನೂರಾರು ಜನ ಬಂದಿದ್ರು, ಮಾಜಿ ರಾಜಶೇಖರ್ ಪಾಟೀಲ್, ನಾವು ನೀವು ಚರ್ಚೆ ಮಾಡಿದ್ದು. ನಾವು ಕೂಡಲೇ ಅದು ಒಂದು ಮಾಡ್ಕೊಡ್ಬೇಕು. ಮತ್ತೆ ಹಾಗೆ ಹುಮ್ನಾಬಾದ್ ಮುನ್ಸಿಪಲ್ ಇದೆ ಅಂತ ಅದಕ್ಕೆ CMC ಮಾಡ್ಬೇಕಂತ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೀನಿ. ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆದಲ್ಲಿ ಕಮಠಾಣ, ಮನೆಕೇಳಿ, ಅಲ್ಲೂ ಹೈವೇ ರೋಡ್ ಇದೆ ರಾಜೇಶ್ವರ ಮನೆಕೇಳಿ, ಅಲ್ಲೂ ತಾವೊಂದು ಮುನ್ಸಿಪಲ್ ಮಾಡ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ತೀನಿ. ಯಾಕಂದ್ರೆ ಲಾಸ್ಟ್ ಸರ್ಕಾರದಲ್ಲಿ ಮಾನ್ಯ ನಮ್ಮ ಮುನ್ಸಿಪಲ್ ಮಂತ್ರಿ ಆದಂತ ಈಶ್ವರ್ ಖಂಡ್ರೆ ಅವರು ಹಲಿಗೇಟ್ ಬಿದಲ್ಲಿ ಪಂಚಾಯತ್ ಇತ್ತು, ಆ ಪಂಚಾಯತ್ನಿಂದ ಮುನ್ಸಿಪಲ್ ಮಾಡಿಕೊಟ್ಟಿದ್ದ ಉದಾಹರಣೆ ಇದೆ. ಅದ್ರ ಕಡೆ ದಯಮಾಡಿ ನಾ ಈಶ್ವರ್ ಖಂಡ್ರೆ ಅವರು ಧನ್ಯವಾದ ಹೇಳ್ತೀನಿ ಮಾಡಿಕೊಟ್ಟಿದ್ದಕ್ಕಾಗಿ. ಅದೇ ರೀತಿ ನೀವು ಬೀದರ್ ಜಿಲ್ಲೆಯವರು ಆಗಿದ್ದ ಕಡೆ ಮೂರು ಕೂಡಲೇ ಮಾಡಿಕೊಡ್ಬೇಕಂತ ಮಂತ್ರಿಗಳು ನಿಮ್ಮ ಹತ್ರ ವಿನಂತಿ ಮಾಡ್ತೀನಿ.
ಸಚಿವರು. ಮಾನ್ಯ ಸಭಾಪತಿಗಳೇ, ಭೀಮು ಪಾಟೀಲ್ ಮೂರು ಪ್ರಶ್ನೆ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ ಹುಮನಾಬಾದ್ಗೆ PMC ಲಿಂದ CMC upgradation ಮಾಡಲಿಕ್ಕೆ, ಜೊತೆಗೆ ರಾಜೇಶ್ವರ್ ಆಲ್ಸೋ ಅಪ್ಗ್ರೇಡೇಷನ್ ಮಾಡಲಿಕ್ಕೆ ಕೇಳಿದ್ದಾರೆ. ಮತ್ತೆ ಪ್ರೆಸೆಂಟ್ ಸಿಚುವೇಶನ್ DC ಲಿಂದ ಪ್ರಪೋಸಲ್ ನಮ್ಮ ಡೈರೆಕ್ಟರ್ DMAಗೆ ಬಂದಿದೆ ಅಂತ ಹೇಳಿದ್ದಾರೆ. ಮೂರನೇ ಪ್ರಶ್ನೆ ನಮಗೆ ಬೇಗ ಅಪ್ಗ್ರೇಡೇಷನ್ ಮಾಡಿಕೊಡ್ಬೇಕಂತ ಕೇಳಿದ್ದಾರೆ. ಇದ್ರ ಬಗ್ಗೆ ಕರ್ನಾಟಕ ಮುನ್ಸಿಪಲ್ ಆಕ್ಟ್ ಪ್ರಕಾರ ಮಿನಿಮಮ್ 50,000ಕ್ಕಿಂತ ಜಾಸ್ತಿ ಪಾಪ್ಯುಲೇಷನ್ ಇರ್ಬೇಕಂತ ಆ ಟರ್ಮ್ಸ್ ಕಂಡೀಷನ್ ರೂಲ್ಸ್ ನಲ್ಲಿ ಇದೆ. ಅದು ಸ್ವಲ್ಪ ಪಾಪ್ಯುಲೇಷನ್ ಮ್ಯಾಚ್ ಆಗಲು ಹೊಂಟಿದೆ. Present population 44,000 population ಇದೆ. ಅದೇ ಅಕ್ಕಪಕ್ಕ ಸೇರಿಸಿ ಮಾಡ್ಬೇಕಂತ. ಆದರೂ ನಾನು ಡೆಫಿನೆಟ್ಲಿ ಅಕ್ಕಪಕ್ಕ ಸ್ವಲ್ಪ ವಿಲೇಜಸ್ ಸೇರಿಸಿ ನಮ್ಮ ಭೀಮಾ ಪಾಟೀಲ್ ಅವರು, ಯಾಕಂದ್ರೆ ನನ್ನ ಡಿಸ್ಟ್ರಿಕ್ಟ್ ಬರ್ತಿದೆ, ನಂದು ರೆಸ್ಪಾನ್ಸಿಬಿಲಿಟಿ ಇದೆ. ಅವರು ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ಇನ್ನೂ ಒಂದ್ಸಲ ಚರ್ಚೆ ಮಾಡಿ, ಇನ್ನೂ ಒಂದ್ಸಲ DC ಲಿಂದ ಪ್ರಪೋಸಲ್ ತರಿಸಿ ಆ ವಿಲೇಜಸ್ ಕನ್ಸಿಡರ್ ಮಾಡಿ, ಆ ಫ್ಯೂಚರ್ ಡಿಸ್ಕಸ್ ಮಾಡಿ ಪ್ರಪೋಸಲ್ ಮಾಡ್ತಾರೆ.
ಮಾಡಿ ಮಾಡಿ.
ಹೇಳ್ತಾ ಇರೋ ಸಂಖ್ಯೆ ಇದು 2011ರಲ್ಲಿ 48,000 ಇತ್ತು. ಈಗಿನ ಇದರಲ್ಲಿ 62,000 ಹುಮ್ನಾಬಾದ್ ಸಂಖ್ಯೆ ಇದೆ. ರಾಜೇಶ್ವರದ ಏನಪ್ಪಾ ಅಂದ್ರೆ 20,000 ಸಂಖ್ಯೆ ಇದೆ. ದಯಮಾಡಿ ಕೂಡಲೇ, ಯಾಕಂದ್ರೆ ಈಗ ಲಾಸ್ಟ್ ಸದನ್ ಇದರಲ್ಲಿ ಈಶ್ವರ್ ಖಂಡ್ರೆ ಮಾಡ್ಕೊಟ್ಟಿದ್ದಾರೆ ಆಲ್ರೆಡಿ ಹಳಿಕೇಟ್ ಬಿ ಅದೇ ಹುಮ್ನಾಬಾದ್ ತಾಲೂಕದಲ್ಲೇ. ಅದ್ರ ಕಡೆ ಕೂಡಲೇ ತಾವು ಮಾಡ್ಬೇಕು. ತಾವು ನಮ್ಮ ಜಿಲ್ಲಾ ಮಂತ್ರಿಗಳು ಇದ್ರಿ, ತಾವು ಯಾವುದೇ ಮಂತ್ರಿ ಸಿಎಂ ಜೊತೆ ಚರ್ಚೆ ಮಾಡಿ ಮೂರು ಮನೆ ಕೇಳಿ ಕಮಠಾಣ, ರಾಜೇಶ್ವರ್ ಮತ್ತು ಹುಮ್ನಾಬಾದ್ ಕೂಡಲೇ ಮಾಡ್ಬೇಕಂತೇಳಿ ವಿನಂತಿ ಮಾಡ್ತೀವಿ.
ಸಚಿವರು.
ಅದೇ ಚರ್ಚಿಸಿ ಜೊತೆಗೆ, ಯಾಕಂದ್ರೆ ಪಾಪ್ಯುಲೇಷನ್ ನಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಎರಡು ಮೂರು ವಿಲೇಜಸ್ ಹೊಸ ಪ್ರಪೋಸಲ್ ತರಿಸಿ.
ಇಬ್ರು ಕುಂತ್ ಮಾತಾಡ್ಕೋರಿ ಇಬ್ರು.